ಪ್ರತಿಯೊಂದು ಊರೊಳಗೆ ಒಂದೊಂದು ಕಾರ್ಯಕ್ರಮನ ನಡೀತಿರ್ತಾವ.
ನಡ್ತಿರ್ತಾವ.
ಪ್ರತಿಯೊಂದು ಊರೊಳಗೆ ಒಂದೊಂದು ದೇವಸ್ಥಾನಗಳಿರ್ತಾವ.
ಹೌದು ಹೌದು.
ಆ ದೇವಸ್ಥಾನದ ಜಾತ್ರೆಯನ್ನ ಯಾರ್ಯಾರು ಕೂಡಿ ಮಾಡ್ತಾರಲ್ಲ, ಒಳ್ಳೆ ಭಕ್ತಿ ಭಾವ ಇಟ್ಟುಕೊಂಡು,
ಹಾ, ಭಕ್ತಿಯಿಂದ ಇಟ್ಕೊಂಡು.
ಎರಡು ಕಲಾ ಸಂಘಗಳನ್ನ ಕೂಡಿಸಿ ಇವರನ್ನ ಬೆಳೆಸಿ, ಇವರನ್ನ ಬಹಳ ಶಾಣೆರ ಪೀಳಿಗೆ ಮ್ಯಾಗ ಕುಂದ್ರಸಿಲ್ಲ ಅವ್ರು ತಂದು
ಹೌದು. ಹಾ ಹಾ, ಬೆಳೆಸಿ. ಹೌದು ಹೌದು, ಹಂಗ್ರಿ ವಾ.
ಏನೋ ಒಂದಿಷ್ಟು ತಿಳ್ಕೊಂಡವ್ರು ಅದಾರ.
ಹೌದು ಹೌದು.
ಅದಕ್ಕೆ ಏನನ್ನ ಉಣಬಡಿಸ್ತಾರ ಜ್ಞಾನಾಮೃತ ಊಟ ಅಂತೇಳಿ ತಿಳ್ಕೊಂಡು ಎರಡು ಕಲಾ ಸಂಘಗಳನ್ನ ಕೂಡಿಸಿ ಇಲ್ಲಿ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ದೊಡ್ಡ ಸ್ಟೇಜ್ ಹೊಡೆದು ನಮ್ಗೆ ಇವತ್ತಿನ ದಿವಸ.
ಹೌದು ಹೌದು. ಹಾ ಹಾ, ಕೂಡ್ಸ್ಯಾರ್ರಿ ಇವಾಗ ದೈವದವ್ರು. ನಮಗ ಟೇಜ್ ಮ್ಯಾಗ ಕುಂದ್ರಸ್ಯಾರ, ತಾವು ತಳ ಕೂತಾರ ಹಿರಿಯರೆಲ್ಲಾರು.
ಹೌದಿಲ್ಲ?
ಹೌದು.
ಅಂತ ಹಿರಿಯರ ಮುಂದೆ ನಾವು ಮ್ಯಾಗ ನಿಂತಿದ್ದೇವೆ ಅಂದ್ರ ನಮಗೂ ಒಂದು ಪೂರ್ವ ಜನ್ಮ ಪುಣ್ಯ ಅಂತ ಹೇಳ್ಬೇಕಾಗ್ತದ.
ಹಾ ಹಾ, ಹೌದಾ? ಅದು ನಾಗರ ಊರಾಗ ನೀವು ಬಂದು ಹಾಡ್ಬೇಕಾದ್ರೆ ನಿಮ್ಮದು ಒಂದು ಪೂರ್ವ ಜನದ ಪುಣ್ಯದ ಫಲ ಐತಿ.
ಎಲ್ಲಾ ಊರಲ್ಲಿ ಹಾಡೋದೇ ಬೇರೆ ಕಲ್ಲೋಣ.
ಹಾ ಹಾ, ಇದಂಗ್ರಿ ವಾ.
ಈ ಇವತ್ತಿನ ನಾಗೂರ ಗ್ರಾಮದಲ್ಲಿ ಹಾಡಬೇಕಾದ್ರ
ಹೌದು,
ಪೂರ್ವ ಜನ್ಮದ ಪುಣ್ಯನೇ ಇರ್ಬೇಕಂತ ಹೇಳಿ ತಿಳ್ಕೊಬೇಕಾಗ್ತದ.
ಪುಣ್ಯದ ಫಲ ಇದ್ರ ಅಟ್ಟ ಹಾಡ್ಲಾಕ್ ಬರ್ತದ್ರಿ ವಾ.
ಹೌದು, ಯಾಕಪ್ಪ ಅಂತ ಕೇಳಿದ್ರ
ಯಾಕ್ರಿ ವಾ?
ಇದು ಹೂವು ಮಾರುವಂತ ಜಾಗ ಐತಿ ಇಲ್ಲಿ.
ಹೌದು, ಹಂಗ್ರಿ ವಾ, ಹೂ ಮಾರುದು.
ಅನೇಕ ಕಲಾವಂತರಾಗಿ ಹೋಗ್ಯಾರ, ಹಾಸ್ಯ ಕಲಾವಿದರಾಗಿ ಹೋದ್ರು.
ಆಹಾ.
ಸತ್ಯ ಸಂಘದೊಳಗ
ಹಾ ಹಾ, ನಾಗೂರ್ ಲಕ್ಷ್ಮಣ ಸರ್ ಜಾಗತ್ತಿಗ ಜಾಹಿರಿ ಹಾದ್ರು.
ಜಾಹೀರಾದ್ರು.
ಹೌದು.
ನಾವು ಕಣ್ಣು ಬಿಚ್ಚೋಕ್ಕಿಂತ ಮುಂಚಿತವಾಗಿನೇ ಅವ್ರ ಹೆಸರ
ಹಾ ಹಾ, ಹೆಸರು ಅಜರಾಮಾಗಿ ಉಳಿದಾದ.
ಅಜರಾಮಾಗಿ ಉಳಿದ. ಇವತ್ತಿನ ದಿವಸ ನಾವು ಕೂಡ ಹಂಗೆ ಬೆಳೆಸ್ಕೊತ ಹೋಗ್ತೀವಿ.
ಹೌದು ಹೌದು.
ಅದಕ್ಕೆ ಅಂತ ಒಂದು ಕೀರ್ತಿಯನ್ನು ಪಡಿಬೇಕಾಗಿದ್ರೆ ಬಹಳ ಪುಣ್ಯ ಮಾಡ್ಬೇಕಾಗತ್ತಲ್ಲ.
ಪುಣ್ಯ ಮಾಡ್ಬೇಕಾಗದ್ರಿ ವಾ.
ಅದು ಅಷ್ಟೇ ಅಲ್ಲ, ನಾವು ಇಬ್ರು ಹಾಡ್ಲಿಕತ್ತಿದೇವೆ ಇಲ್ಲಿ ಮ್ಯಾಗ ನಿಂತು.
ಮತ್ತಂಗ್ರಿ ವಾ? ಹಾ ಹಾ,
ಇಬ್ರು ಹಾಡೋದನ್ನ 100 ಮಂದಿ ಕೂತು ಕೇಳ್ತಾರಲ್ಲ, ಇವ್ರು ಅಂತ ಪುಣ್ಯಾತ್ಮರು ಇದ್ದಿರ್ಬೇಕಂತ.
ಹೌದಾ?
ಹೌದಿಲ್ಲ?
ಹೌದು ಹೌದು.
10,000 ರೂಪಾಯಿ ಕೊಟ್ಟು ಕಳ್ಸೋದು ಬಹಳ ಮಹತ್ವದ ಕಲ್ಲೋಣ.
ಮತ್ತಂಗ್ರಿ ವಾ?
ಆ 10,000ದೊಳಗೆ ತಾವು ಏನು ತಿಳ್ಕೊಂಡಾರ ಅನ್ನೋದು
ಹೌದು ಹೌದು, ಮುಖ್ಯ ಅದ ಮೊದಲ.
ಅದು ಬಹಳ ಮುಖ್ಯದ.
ಹೌದು.
ಇಲ್ಲಿ ಬಹಳ ಮಾತಾಡೋದ ಅವಶ್ಯಕತೆ ಇಲ್ಲ ಕಲ್ಲೋಣ.
ಹೌದ್ರಿ ವಾ.
ಇವತ್ತಿನ ದಿವಸ ನಮ್ಮ ತಾಯಿ ಹೆಂಗಪ್ಪ ಅಂತ ಕೇಳಿದ್ರೆ ತಾಯಿ ಮನಸ್ಸ
ಹಾ, ತಾಯಿ ಮನಸ್ಸು ಹೆಂಗ್ರಿ ವಾ?
ಎಲ್ಲ ಪ್ರತಿಯೊಂದು ಕೆಲಸದಲ್ಲಿ ಮುಂದಿರ್ತಾಳ.
ಹಾ, ಹೌದಾ?
ಅಡಿಗೆ ಮಾಡಿ ಊಟಕ್ಕೆ ಬಡಿಸುವಂತ ಸಮಯದಲ್ಲೂ ಕೂಡ ತಾಯಿನೇ,
ತಾಯಿನ ಮುಂದಿರ್ತಾಳ್ರಿ ವಾ.
ತಾಯಿ ಅಡಿಗೆ ಮಾಡಿ ನೀರು ಕೊಟ್ಟಿರ್ತಾಳ ಕರೆ ಬೇಡ, ಊಟಕ್ಕೆ ಮಾತ್ರ ಹಿಂದಿರ್ತಾಳ.
ಹೌದಾ? ಅಡಿಗೆ.
ಪ್ರತಿಯೊಂದು ಪುರುಷನಿಗೂ ಒಂದು ಕೆಲಸ ಮಾಡಬೇಕಾಗಿತ್ತಂದ್ರೆ ಹಿಂದೆ ಸ್ತ್ರೀಯರು ಪ್ರೋತ್ಸಾಹ ಕೊಡಬೇಕಾಗ್ತದ.
ಹಾ, ಹೌದಾ?
ಹಂಗ ಇವತ್ತಿನ ದಿವಸ ನಮ್ಮ ತಾಯಿಗಳು ಅಡಿಗೆ ಎಲ್ಲ ಊಟ ಮಾಡಿ ಬಾಂಡೆ ತಿಕ್ಕಿ ತೊಳೆದು ಅಪ್ಪಗಳಿಗೆ ಮುಂದೆ ಕಳಿಸಿ ನೀವು ಮುಂದೆ ಕುಂದ್ರ ಅಂತೇಳಿ ಅವ್ರು ಹಿಂದೆ ಬಂದು ಕೂತಾರ.
ಹಾ, ಹಿಂದೆ ಬಂದು ಕೂತಾರ, ಅದು ಕತ್ತಲ ಕೂತಾರ, ಲೈಟ್ರ್ ಹಾಕ್ಯಾರ ನಮ್ಮ ಅವ್ವಗಳಿಗೆ.
ಕತ್ತಲ್ದಾಗ ಕೂತಾರ ತಮ್ಮ.
ಹಾ, ಕತ್ತಲ್ದಾಗ ಕೂತಾರ, ಯಾಕೆ ಕೂತಾರ ಗೊತ್ತಿಲ್ಲ.
ಯಾಕೆ ಕೂತಾರ?
ನಮ್ಮ ಅಪ್ಪಗಳು ದಾರು ಕುಡ್ದು ಎಲ್ಲಿ ಕೂತಾರ ನೋಡ್ಲಕ್ ಕೂತಾರ ಅವ್ರ ಗುಬ್ಬಿಗೆ ಕೈ ಹಚ್ಚಿ.
ಗಪ್ಪಾಗಿ ಕೂತ್ಕೊಂಡ್ರೆ ಮುಂಜಾನೆ ಎದ್ದು ಬೆಲ್ಲಣಿಗೆ ತಗೊಳ್ಳೋರಂತಿ.
ಹಾ, ಬೆಲ್ಲುನಿಗೆ ತಗೊಂಡು ಬಡಿಲಾಕ ಬೇಕಲ್ಲ, ಎಲ್ಲಿ ತುಡುಗ್ಲ ಕೂತ್ಕೊಂಡು ನೋಡ್ಬೇಕಾಕದ.
ಏ ಹಂಗೇನಿಲ್ಲ ತಮ್ಮ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಬಹಳ ಮಾತ್ರದ ಅವಶ್ಯಕತೆ ಇಲ್ಲ.
ಹೌದಾ?
ಅದಕ್ಕೆ ತಾಯಿ ತಂದೆ ಬಳಗ ಇವತ್ತಿನ ದಿವಸ ಹೆಂಗ್ ಕೂಡ್ಯದಪ್ಪ ಅಂತ ಕೇಳಿದ್ರೆ.
ಹೆಂಗ್ ಕೂಡ್ಯಾರವ ನಿಮ್ಮ ತಾಯಿ ತಂದೆ ಬಳಗ?
ನಮ್ಮ ತಂದೆ ಒಳಗ ಸಾಕ್ಷಾತ್ ಪರಮಾತ್ಮ ಶಿವಹಾಸನ ಮ್ಯಾಗ ಕುತ್ತಂಗಾಗತ್ತಮ್ಮ.
ಆಹಾ. ಪರಮಾತ್ಮನ ಕೈಯಾಗ ಹೊಡ್ಕೊಂಡು ಹಿಂಗ್ ಕುಂದಿರ್ತಾನ, ಮೊಬೈಲ್ ಹಿಡ್ಕೊಂಡು.
ಅಲ್ಲ ಮೊಬೈಲ್ ಇಲ್ಲ, ಯಾಕಪ್ಪ ಅಂತ ಕೇಳಿದ್ರೆ ನಿದ್ದೆಗಣ್ಣಾಗ ಏನೇನ ಕೇಳಿರ್ತಾರ ಗೊತ್ತಿಲ್ಲ.
ಕೂತಾನ ಇಲ್ಲಿ. ಹೌದಾ?
ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಂದ್ರ ನಾಳೆಗೆ ಅವ್ರ ಪಕ್ಕ ಕೇಳ್ತಾರೆ ಎಲ್ಲಿ ಏನ್ ಮಾತಾಡ್ಯಾರ ಏನ್ ತಪ್ಪ್ಯಾರ ಅಂತ ಹೇಳಿ.
ಪರಮಾತ್ಮನ ಬರ್ಲಕ್ ಮೊಬೈಲ್ ಐತೆ ನಂಗ ಆಯ್ತವ.
ಈಗ ಕಲಿಯುಗ ಐತಿದ, ಹಂಗೆ ಕಾಲಚಕ್ರ ಉರುಳ್ತಾ ಇರ್ಬೇಕು, ಹೌದಿಲ್ಲ?
ಹೌದಾ?
ಅದಕ್ಕೆ ನಮ್ಮ ತಾಯಿ ಒಳಗೆ ಇವತ್ತಿನ ದಿವಸ ಕತ್ತಲಾಗಿ ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ
ಹೆಂಗ ಕೂತಾರವ ನಿಮ್ಮ ತಾಯಿ ಬಳಗದವರು?
ಸಾಕ್ಷಾತ್ ಗತ್ತರಿಗೆ ಭಾಗ್ಯವಂತ ಗದ್ದಿಗೆ ಮೇಲೆ ಕೂತು ಹೆಂಗ ತಳತಳ ಅಂತ ಹೊಳಿತಿದವಲ್ಲ, ಆ ರೀತಿಯಾಗಿ ನನ್ನ ತಾಯಿ ಒಳಗೆ ಕೂತತ್ತವ ದೂರದಲ್ಲಿ.
ಹೌದಾ? ದತ್ರಿಗೆ ಭಾಗಮ್ಮನ ಶಾಸನ ಮಾಡ್ಕೊಂಡು ಕುಂದಿರ್ತಾಳೆ ಆಯಿಗತ್ತೆ
ಆಯಿ ಚಸ್ಮ ಇಲ್ಲಿ ಕಳಸಕತ್ತಂತೇಳಿ ಆಯಿ ಚಸ್ಮಾ ಅಂದೇನು ನೀ,
ಮಿಂಚಲಕತ್ತ ಲೈಟ್ ಬೆಳಕಿಗೆ.
ಹೌದಿಲ್ಲ? ಹಂಗೇನಿಲ್ಲ ತಮ್ಮ. ಯಾಕಪ್ಪ ಅಂತ ಕೇಳಿದ್ರ ಆ ಒಂದು ನನ್ನ ತಾಯಿ ಸ್ವರೂಪಿಯಲ್ಲಿ ಇವತ್ತಿನ ದಿವಸ ನನ್ನ ತಾಯಿ ಒಳಗೆ ಕೂಡತ್ತಮ್ಮ.
ಯಾಕ್ರಿವಾ? ಹಾ ಹಾ ಕೂಡ್ಯಾರಿವ.
ಯಾಕಪ್ಪ ಅಂತ ಕೇಳಿದ್ರೆ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಒಂದು ಅಕ್ಕ ಮಾದೇವರನ್ನ ಮಾತು ಹೇಳಿದರು,
ಏನ್ ಹೇಳ್ಯಾರಿವ ಅಕ್ಕ ಮಾದೇವರು?
ಹೆಣ್ಣು ಮಕ್ಕಳಿದ್ದರೆ ಹೇಗಿರಬೇಕು,
ಹೆಂಗಿರ್ಬೇಕ್ರಿವ ಹೆಣ್ಣು ಮಕ್ಳಂದ್ರ?
ಕಾರ್ಯದಲ್ಲಿ ಮಂತ್ರಿ ಎಂತಾಗಿರಬೇಕು, ಮನೆ ಕೆಲಸ ಮಾಡುವಲ್ಲಿಯ ದಾಸಿಯಳಂತಾಗಿರಬೇಕು, ಗಂಡನಿಗೆ ಊಟಕ್ಕೆ ಬಡಿಸುವಂತಹ ಸಮಯದಲ್ಲಿ ತಮ್ಮ ತಾಯಿ ಸಮಾನವಾಗಿರ್ಬೇಕಂತ ಹೇಳಿದ್ರ ಅಕ್ಕ ಮಹಾದೇವರು, ಹೌದಿಲ್ಲ?
ಹೌದು ಹೌದು ಹೌದು. ಹಾ ಹೇಳ್ಯಾರಿವ ಮಾತಾ. ಹೌದು
ಅಂತ ಒಂದು ಅಜರಾಮರ ಕೀರ್ತಿ ಪಡಿಬೇಕಾಗಿದ್ರ ಸುಮ್ಮನೆ ಸಾಮಾನ್ಯವಾಗಿ ಬಂದಿಲ್ಲ, ಸಹಜವಾಗಿ ಬಂದಿಲ್ಲ.
ಹೌದು ಹೌದು ಹೌದಾ?
ಎಷ್ಟೋ ಅವರು ಇದಕ್ಕೆ ಹೋಗುವಂತ ಶ್ರೀಶೈಲಕ್ಕೆ ಹೋಗುವಂತ ಸಮಯದಲ್ಲಿ ಎಷ್ಟೋ ಜನ ಹುಚ್ಚರತ್ತ ಕಲ್ಲಿಲೆ ಹೊಡೆದ್ರು, ಹೆಂಡಿರಾಡಿಲೆ ಹೊಡೆದ್ರು.
ಹೌದು ಹೌದು ಹೌದು
ಅದು ಎಲ್ಲನ ಸಹಿಸಿಕೊಂಡು ಮುಂದೆ ಏನ್ ಮಾಡ್ಯಾರ, ಪ್ರಪಂಚವನ್ನ ಗೆದ್ದು ಪಾರಮಾರ್ಥವನ್ನ ಪ್ರಪಂಚ ಮಾಡಿ ಪಾರಮಾರ್ಥವನ್ನ ಗೆದ್ದಾರ್ತಮ್ಮ.
ಹೌದು ಹೌದು ಹೌದ್ರಿವ.
ಅಂತ ಒಂದು ಇವತ್ತಿನ ದಿವಸ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥ ಎರಡು ವಿಷಯಗಳನ್ನ ಇಟ್ಟಾರ.
ಏನಿಟ್ಟಾರಿವ ಕಮಿಟಿ ಹಿರಿಯರು?
ಮೊದಲಿಗೆ ಗುರು ಶಿಷ್ಯನೋ ಅಥವಾ
ಹಾ, ತಾಯಿ ಹತ್ತು ತಂದೆ ಹತ್ತು ಇಟ್ಟಾರ.
ಇವು ಇಟ್ಟಿದ್ರು.
ಹೌದು
ಅದಕ್ಕೂ ಎಲ್ಲ ಒಂಜರ ಏನೋ ಹೇಳಬೇಕಂತ ಇಟ್ಕೊಂಡು ಬಂದಿದ್ವಿ.
ಹೌದು.
ಮತ್ತೆ ಇಲ್ಲಿ ಸ್ಟೇಜ್ ಮ್ಯಾಗ ಬಂದು ಬಳಕ ಅದು ಪಾನ ತಿರುವಿ ಹಾಕಿಬಿಟ್ಟಾರ.
ಮೊದಲ ಸರ್ಜರಿ ಕಲಾವಿದರು ಬೇರೆ ತರ ಇಟ್ಟಿದ್ರು, ಕಮಿಟಿಯವ್ರು ಬೇರೆ ತರ ಇಟ್ಟಾರಿವ.
ಹೌದು, ಅವರು ಇಟ್ಟಾರ, ಇವರು ಇಟ್ಟಾರ.
ಹೌದು.
ಮತ್ತೀಗ ಮತ್ತೊಬ್ಬರು ಬಂದು ಮತ್ತೊಂದು ಇಟ್ಟಾರ. ಯಾವುದಪ್ಪ ಅಂತ ಕೇಳಿದ್ರ ಪ್ರಪಂಚ ಶ್ರೇಷ್ಠ ಅಥವಾ ಪಾರಮಾರ್ಥ ಶ್ರೇಷ್ಠ ಅಂತ ಹೇಳಿ ಎರಡು ವಿಷಯಗಳನ್ನ ಇಟ್ಟಾರ.
ಯಾವ್ದ್ರಿವ? ಹಾ, ಇಟ್ಟಾರಿವ. ಹೌದು.
ಈ ಎರಡರೊಳಗೆ ಯಾವುದಾದ್ರೂ ಒಂದು ಹಿಡ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳ್ಯಾರ.
ಹೇಳ್ಯಾರಿವ.
ಯಾಕಪ್ಪ ನಾವು ಬರೀ ಹಿಡ್ಕೊಂಡ್ಕೆಂದ್ರೆ ಮತ್ತೆ ಅವರಿಗೆ ಬೆಳೆಸಾಕ್ ಮುಂದಿನ ಸಂದಿಗೆ ಟೈಮ್ ಇಲ್ಲ.
ಹೌದಾ?
ಇದ್ರಾಗೆ ಎರಡು ಸಂದ ಮುಗ್ಯಾಕ ಬಂದು ವಿಷಯವನ್ನು ಹಿಡ್ಕೊಂಡು ಒಂದಿಷ್ಟ ಬೆಳೆಸ್ಕೊತ ಹೋಗಂತಮ್ಮ.
ಹೌದು. ಹಾ, ಅದೇ ಹಂಗೆ ವಿಷಯ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಪಾಲಿಗೆ ಇವತ್ತಿನ ದಿವಸ ಪ್ರಪಂಚ ಅನ್ನೋದು ನಮಗೆ ಇರ್ಲಿ.
ಹೌದು, ಯಾವ್ದು ಇರ್ಲಿ ನಮಗೆ ಇರ್ಲಿ. ಹೌದು.
ಯಾಕಪ್ಪ ಪ್ರಪಂಚದ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ನಾವ್ ಇವತ್ತಿನ ದಿವಸ ಏನ್ ಮಾಡ್ತೀವಿ?
ಅದೇ ಹೆಂಗ್ರಿವ? ಏನ್ ಮಾಡ್ತಾರಿವ?
ನೀ ಪಾರಮಾರ್ಥ ಗೆದಿಬೇಕಾದ್ರೆ ಪ್ರಪಂಚ ಬಿಟ್ಟು ಬರಕ್ ಆಗ್ತದೇನು?
ಏ, ಆಗಕ್ ಸಾಧ್ಯ ಇಲ್ರಿವ.
ಆಗಾಕಾಗುದಿಲ್ಲ.
ಹೌದು.
ಎಲ್ಲೋ ಒಬ್ರು ಸನ್ಯಾಸಿಗಳು ಆಗಿರ್ತಾರ.
ಹೌದು.
ಆದ್ರೂ ಕೂಡ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಪ್ರಪಂಚ ಗೆದ್ದು ಪಾರಮಾರ್ಥ ಕಾಣತ್ ಹೇಳ್ಯಾರ ಹಿರಿಯರು.
ಕಾಣತ್ ಹೇಳ್ಯಾರ. ಪ್ರಪಂಚ ಮಾಡ್ಲಿಲ್ಲ ಅಂದ್ರೆ ನಿನಗೆ ಮೋಕ್ಷ ಇಲ್ಲ ಅಂತ ಹೇಳ್ಯಾರ.
ಹೌದು.
ಹೌದಿಲ್ಲ? ಇವತ್ತಿನ ದಿವಸ ನಮ್ಮ ಹಿರಿ ಕಲಾವಂತ ಹಿರಿಯರು ಕೂಡ ಕೂತಾರ ಇಲ್ಲಿ.
ಹಾ ಹಾ, ಕೂತಾರಿವ.
ಇವರೆಲ್ಲರೂ ಹೆಂಗಪ್ಪ ಅಂತ ಕೇಳಿ, ಪ್ರಪಂಚದೊಳಗೆ ಇದ್ದುಕೊಂಡು ಇವತ್ತಿನ ದಿವಸ ಎರಡು ಕಲಾ ಸಂಘಗಳನ್ನು ಕೂಡಿಸಿ 5 ದಿನ ಜಾತ್ರೆ ನಿಮಿತ್ತವಾಗಿ ಅವರು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು.
ಹೌದು. ಹಾ.